ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ನಮ್ಮ.
ನಮಸ್ಕಾರ ಅಮ್ಮ.
ನಮಸ್ಕಾರ ಅಮ್ಮ.
ಇವ್ರ ಹೆಸರು ಬಂದ್ಬಿಟ್ಟು, ಏನ್ ಹೆಸರು?
ನನ್ನ ಹೆಸರು
ಹೆಸರೇನು ಹೇಳಿ ನಿಮ್ದು?
Jerome sir.
Jerome,
J E R O M E.
Jerome Jerome D'Souza ಅಂತೇಳಿ ಇವ್ರ ಹೆಸರು ಬಂದ್ಬಿಟ್ಟು ಜೆರೋಮ್ ಡಿಸೋಜಾ ಅಂತೇಳಿ.
ಹ್ಞೂ
ಇವರು ಮೂಲತಃ ಭದ್ರಾವತಿ ಅಲ್ಲ, ಭದ್ ಭದ್ರಾವತಿ
ಭದ್ರಾವತಿ ಮೂಲ. ಗೊತ್ತಿಲ್ಲ ಸರ್, ಆ ಮೂಲನೇ ಕಂಡು
ಅಲ್ಲ. ಇವರು ಬ್ಯಾಂಗ್ಳೂರಲ್ಲೆಲ್ಲ ಸುಮಾರು I T ಯಾವ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ?
ಇಲ್ಲ, ಅದು ಫಸ್ಟಿಂದ ಹೋಗಿ ಸರ್, ಇತಿಹಾಸಕ್ಕೆ ನಾನು ಕೂರಬೇಕು ಸರ್ ನಿಮಿಷ.
ಹಾಂ, ಅಲ್ಲ ಇರಲಿ, ತೊಂದರೆ ಇಲ್ಲ. ಯಾವುದೋ ಕಂಪನಿಯಲ್ಲಿ ವರ್ಕ್, ಒಂದು ಸೆಕೆಂಡ್, ಕಂಪ್ನಿಗಳಲ್ಲೇ ಸುಮಾರು ಕಂಪ್ನಿಗಳಲ್ಲಿ ವರ್ಷಗಳ ಕಾಲ ವೃತ್ತಿಯನ್ನು ಮಾಡಿ ಒಂದು ಆರು ಆರು ವರ್ಷಗಳ ಹಿಂದೆ ಇವರು ಜಾಬನ್ನು ಕಳ್ಕೊಂಡು ರಿಟರ್ನ್ ಮನೆಗೆ ಬಂದಿರ್ತಾರೆ.
ಹಾಂ, ಹಂಗೆ ಮಾಡಿ ಸರ್.
ಮನೆಗೆ ಬಂದ ನಂತರ ಹೀಗೆ ಮನೆಯಲ್ಲಿ ಕೂತು ಹಾಗೆ ಏಕಾಂತರದಲ್ಲಿ ಕೂತು ಹೀಗೆ ಎಲ್ಲ, ಯಾವ ಸ್ಟೈಲ್ ಇದು? ರಜನಿ ಸ್ಟೈಲ, ಭಾರಿ ಸ್ಟೈಲನ್ನೆಲ್ಲ ಇರ್ತಾರೆ ನೋಡಿ. ಬಂದ್ಬಿಟ್ಟು ಸ್ಟೈಲ್ ಯಾವ ಸ್ಟೈಲ್ ಇದು?
ಇದು ಇದು ದೇವರ ಆಶೀರ್ವಾದ ಸರ್.
ಹಾಂ, ದೇವರಾಜ್ ಸ್ಟೈಲ, ದೇವರ ಆಶೀರ್ವಾದ ಅಂತ ಹೇಳ್ತಿದ್ದಾರೆ. ಆ ಸ್ಟೈಲಲ್ಲಿ ಇದ್ದಾರೆ. ಇವರನ್ನ ನಿನ್ನೆ ಬಂದ್ಬಿಟ್ಟು ನೈಟು ಇವರ ಕಡೆಯವರು ಇಲ್ಲಿ ನಮ್ಮಲ್ಲಿ ಬಿಟ್ಟಿದ್ದಾರೆ ಅಲ್ವಾ?
ಹಾಂ ಸರ್. ಹ್ಞೂ ಸರ್, ದೇವರು ಕರ್ಕೊಂಬಂದರು.
ದೇವ್ರು ಕರ್ಕೊಂಡ್ಬಂದ್ಬಿಟ್ಟಿದ್ದಾರೆ.
ಹಾಂ, ಅದೇ.
ಈಗ
ಹ್ಞೂ ಸರ್.
ಹೀಗೆ ಇದ್ದಾರೆ.
ಹ್ಞೂ
ಹೆಸರೇನು ಹೇಳಿ ನಿಮ್? ಜಯರಾಮ್ ಡಿಸೋಜಾ. ತಂದೆ ಹೆಸರೇನು?
ಡಿಸೋಸ ಅಲ್ಲ, ಇಲ್ಲ ಸರ್, ಸಾರಿ.
ಹಾಂ, ತಂದೆ ಹೆಸರೇನು?
ತಂದೆ ಹೆಸರು ಆಂಥನಿ ದಾಸ್.
ಆಂಟೋನಿ ಅಂಟೋನಿ ದಾ ಆಂಟೋನಿ ದಾಸ್, ಅಂತೋಣಿ ದಾಸ್ ಅಂತೇಳಿ ತಂದೆ ಹೆಸರು.
ಎಷ್ಟು ಹಂಗಿಲ್ಲ ಸರ್. ಓಕೆ ಸರಿ.
ತಾಯಿ ಹೆಸರು ಬಂದ್ಬಿಟ್ಟು ಅನ್ನಂ ಮೇರಿ ಅಂತೇಳಿ ತಾಯಿ ಹೆಸರು.
ಅನ್ನ ಮೇರಿ. ಹ್ಞೂ ಹ್ಞೂ
ಎಷ್ಟು ಜನ ಇದ್ದಾರೆ ಮನೆಯಲ್ಲಿ?
ಎಷ್ಟು ಜನ? ಎಂಟು ಜನ ನಾವು ಮಕ್ಕಳು.
ಎಂಟು ಜನ ಮಕ್ಕಳಿದ್ದಾರೆ ಅಂತ ಇವ್ರು ಮನೆಯಲ್ಲಿ. ಇವರು
ನಮ್ಮ ಮಕ್ಕಳಲ್ಲ ಸರ್, ನಮ್ಮ
ನಿಮ್ ನೀವು ನಿಮ್ಮ ನಿಮಗೆ ನೀವು ಟೋಟಲ್ ಎಂಟು ಜನ ಮಕ್ಕಳು.
ನಮ್ಮ ಓಕೆ ಸಾರಿ.
ಓಕೆ, ಎಂಟು ಜನ ಮಕ್ಕಳು. ಅದರಲ್ಲಿ ನೀವು ಎಷ್ಟು ಜನ ಗಂಡು ಮಕ್ಕಳು?
ನಾಲ್ಕು ಗಂಡು, ನಾಲ್ಕು ಹೆಣ್ಣು.
ನಾಲ್ಕು ಗಂಡು ನಾಲ್ಕು ಹೆಣ್ಣು. ತಂದೆ ತಾಯಿ ಇದ್ದಾರೆ ಈಗ?
ಹ್ಞೂ ಇಲ್ಲ ಸರ್, ಅವರು ನಿಧನ ಆಗ್ಬಿಟ್ರು.
ತಂದೆ ತಾಯಿ ಇಲ್ಲ, ನಿಧನ ಆಗಿದೆ ಇದ್ದಾರೆ.
ಅಂದರೆ ಪರಮಾತ್ಮನ ಪಾದಕ್ಕೆ, ದೇವರ ಪಾದಕ್ಕೆ,
ಯಾರ ಪಾದಕ್ಕೆ? ಅವರು ದೇವರ ಪಾದಕ್ಕೆ ಹೋಗಿದ್ದಾರೆ ಅಂತ ಅವ್ರು ಹೇಳ್ತಿದ್ದಾರೆ.
ಪರಮಾತ್ಮ ಆತ್ಮ ಅವರ ಹ್ಞೂ ದೇವರ ಪಾದ ಬಂದು ಅವರ ಪಾದದ
ಪರಮಾತ್ಮ. ಮುಂದಿನದೇನಂತ ಅವರಿಗೆ ಮಾತಾಡ್ಸುವ ನಾನು ಮಾ ನೋಡ್ತಾ ಇರಿ. ಯಾರ ಪಾದಕ್ಕೆ ಹೋಗಿದ್ದಾರೆ?
ಸರ್,
ಎಲ್ಲಿ ಯಾರ ಪಾದಕ್ಕೆ ಹೋಗಿದ್ದಾರೆ ಇವರು?
ದೇವರ ಪಾದಕ್ಕೆ.
ದೇವರ ಪಾದಕ್ಕೆ.
ಅಂದರೆ ಅವರ ಪಾದ ದೇವರ ಪಾದ, ಅವರ ಉಸಿರು ಸೋಲೆಲ್ಲ ಪರಮಾತ್ಮ ಆತ್ಮ ಅವರ ಸೋಲ್ ಟು ಸೋಲು ಕನೆಕ್ಟ್ ಆಗ್ಬಿಟ್ರು ಸರ್.
ಹಾಂ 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 ಇದೀಗ ಎಷ್ಟು ವರ್ಷದಿಂದ ಈ ಥರ ಕೂದಲನ್ನು ಸಾಕ್ತಾ ಇರಿ?
ಕೂದಲು ದೇವರು ಯಾವಾಗಿಂದ ಸಾಕು ಸರ್? ಹಾಂ, ಆ ಥರ ಆವಾಗಿಂದ ದೇವರ ಆಶೀರ್ವಾದ, ದೇವರ ಇಚ್ಛೆ.
ಆ ಥರ. ಹ್ಞೂ ಹ್ಞೂ ಇದು ಯಾಕೆ ಈ ಟೌಲನ್ನಲ್ಲಿ ಈ ಟೌಲನ್ನು ಹಿಂಗೆ ಇಟ್ಟಿದ್ದೀರಿ?
ಯಾವ ಟವಲು ಇದನ್ನು?
ಅದು ಹಾಂ,
ಹಾಂ, ಇದೇ ಹೌದು. ಈಗ ಹ್ಞೂ ಓ ಅಲ್ಲ, ಅದು ಹಂಗಿಲ್ಲ ಸರ್. ಒಂದು ಹ್ಞೂ ಬಿಟ್ಟರೆ ಸುಮ್ಮನೆ ಹಾಕಿಟ್ಟಿದ್ದು.
ಸುಮ್ಮನೆ ಇರಲಿ ಅಂತೇಳಿ.
ಇಲ್ಲ, ಸ್ವಲ್ಪ ಕೈಗೆ ಒರೆಸ್ಕೊಳಕ್ಕೆ.
ಹಾಂ, ಒರೆಸ್ಕೊಳಕ್ಕೆ.
ಹಾಂ, ಅಲ್ಲ, ಕುತ್ತಿಗೆ ಹಾಕೋದು ಬೇಡ, ಇದೇ ಚಂದ ಉಂಟು.
ಅದು ಕೈ ಒರೆಸ್ಕೊಳಕ್ಕೆ ಟವಲನ್ನು ಕುತ್ತಿಗೆ ಹಾಕೊಂಬೋದಲ್ಲ?
ನಮ್ಮ ಇವರು ನಾವು ಇವ್ರು ಮಾಡ್ತಿದ್ರು, ಕೆಲ್ಸಕ್ಕೆ ಹೋಗ್ತಾರಲ್ಲ ನಮ್ಮ ಹಾಂ, ನಮ್ಮೂರು. ಹಾಂ, ನಮ್ಮೂರು ಅಂದರೆ ಕೆಲಸಕ್ಕೆ ಯಾರು ಹೋಗ್ತಿದ್ರು?
ಹ್ಞೂ ಹ್ಞೂ
ಹಾಂ, ಅಜ್ಜಿ ಅಜ್ಜಿ ಎಲ್ಲ ಹೋಗ್ತಿದ್ರು ಇದಕ್ಕೆ.
ಯಾರು ಟೌಲಿಗ?
ಹ್ಞೂ, ಕಲ್ಲು ಹೊಡಿ, ಕಲ್ಲು ಕಲ್ಲು ಹೊಡಿಕೆ ಅತ್ತೆ ವೈಲೆಟ್ ಇತ್ತೆ.
ಕಲ್ಲೊಡಿಲಿಗೆ. ಯಾರಿಗೆ ಕಲ್ಲೊಡಿಗೆ?
ಹಾಂ
ಯಾರಿಗೆ ಕಲ್ಲೊಡಿಗೆ?
ಹಾಂ
ಕಲ್ಲು ಯಾರಿಗೆ ಕಲ್ಲು ಹೊಡಿಲಿಕ್ಕೆ ಅಂತ ಇಲ್ಲಿ ನೋಡಿ, ಮೇಲೆ ನೋಡಿ, ಈ ಕಡೆ ಮುಖ ನೋಡಿ.
ಇಲ್ಲ, ನನಗೆ ಸ್ವಲ್ಪ ನಾಚಿಕೆ ಉಂಟು.
ನಾಚಿಕೆ ಆಗತ್ತಾ?
ಹ್ಞೂ
ಅಯ್ಯೋ ದೇವ್ರೆ, ನಾಚ್ಕೊಳಕ್ಕೆ ನೀವು ಹೆಣ್ಣ? ನಾಚ್ಕೊಳಕ್ಕೆ ಹೆಣ್ಣ ನೀವು?
ಇಲ್ಲ ಸರ್, ನಾಚಿಕೆ ಇಲ್ಲ ನನಗೆ, ಸ್ವಲ್ಪ ನಾಚಿಕೆ ಉಂಟು.
ನಾಚಿಕೆ ಉಂಟಾ?
ಹ್ಞೂ.
ಓಹೋ, ಒಂದ್ಸಲ ನಗಾಡಿ ನೋಡುವ.
ಇಲ್ಲ, ಅತ್ತೆ ಕೆಲ್ಸಕ್ಕೆ ಹೋಗಿದ್ದಾರೆ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅತ್ತೆ ಜೊತೆ.
ಅಲ್ಲ. ಹಾಂ ಹಾಂ
ಅಲ್ಲಿ ಹೋಗಿ ಕಲ್ಲು ಹೊಡಿಬೇಕು, ಚಿಕ್ಕ ಚಿಕ್ಕ ಕಲ್ಲು.
ಹಾಂ ಹಾಂ
ಅದು ಹೊಡೆದ್ರೆ ಅದು ಸರಿ ಬರ್ತದೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹ್ಞೂ ಕಲ್ಲು.